ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ವಾಂತಿ ಭೇದಿ ಆದಾಗ ಏನು ಮಾಡಬೇಕು? ವಾಂತಿಯನ್ನು ತಕ್ಷಣಕ್ಕೆ ನಿಲ್ಲಿಸ್ತಕ್ಕಂಥ ಸುಲಭ ಉಪಾಯ ಯಾವುದಂತಂದ್ರೆ, ನೀವು ಅಂಗೈನಲ್ಲಿ ಅಪ್ರದಕ್ಷಿಣಾಕಾರವಾಗಿ ಆಂಟಿ ಕ್ಲಾಕ್ ವೈಸ್ ಹೀಗೆ ತಿರುಗಿಸಿದಾಗ ನಿಮಗೆ ತಕ್ಷಣಕ್ಕೆ ವಾಂತಿ ನಿಲ್ಲುತ್ತೆ. ಲೂಸ್ ಮೋಷನ್ ಆದರೂ ಕೂಡ ನಿಲ್ಲುತ್ತೆ, ವಾಂತಿ ಆದರೂ ಕೂಡ ನಿಲ್ಲುತ್ತೆ. ಇದಕ್ಕೆ ಇನ್ನೊಂದು ಮಾಡ್ಬೋದು, ಇದರ ಜೊತೆಗೆ ಅರಿಶಿಣವನ್ನು ಹಚ್ಚಿ, ಅರಿಶಿಣದ ಕಲ್ಲರನ್ನು ಹಚ್ಚಿ. ನೀವು ಸ್ಕೆಚ್ ಪೆನ್ನಲ್ಲೇ ಹಚ್ಚಬೇಕು ಅಂತಿಲ್ಲ, ಮನೆಯಲ್ಲಿ ಅರಿಶಿಣ ಇದ್ರೆ ಅದನ್ನು ಸ್ವಲ್ಪ ನೀರಿಗೆ ಹಾಕಿ ಕಲಸಿ ಈ ಕೈಗೆ ಹಚ್ಚಿ ಇದನ್ನ ಆಂಟಿ ಕ್ಲಾಕ್ ವೈಸ್ ಒಂದು 10-20 ಸಲ ಮಸಾಜ್ ಮಾಡಿ. ಎರಡು ಕೈನಲ್ಲಿ ಮಾಡ್ಬೋದು, ಆಂಟಿ ಕ್ಲಾಕ್ ವೈಸ್ ಅಪ್ರದಕ್ಷಿಣಾಕಾರವಾಗಿ. ಯಾಕೆ ಅಂತಂದ್ರೆ ಈಗ ವಾಂತಿ ಅಂದ್ರೆ ಹೊಟ್ಟೆಯಿಂದ ಮುಂಭಾಗಕ್ಕೆ ಬರುತ್ತೆ, ಮೇಲ್ಭಾಗಕ್ಕೆ ಬರ್ತಕ್ಕಂಥದ್ದು ಮತ್ತೆ ವಾಪಸ್ ಅಂತಂದ್ರೆ ಅಲ್ಲೇ ಇರುತ್ತೆ. ಅದರ ಡೈರೆಕ್ಷನ್ ಅನ್ನ ಅದು ಬದಲಾವಣೆ ಮಾಡುತ್ತೆ. ಹಾಗಾಗಿ ವಾಂತಿ ಬರೋದು ನಿಲ್ಲುತ್ತೆ, ಭೇದಿ ಆಗೋದು ನಿಲ್ಲುತ್ತೆ. ಇದು ಮಾಡಿದ್ರೆ ಹೀಗೆ ಮಾಡಿ ಆಮೇಲೆ ತಕ್ಷಣಕ್ಕೆ ನಿಲ್ಲುತ್ತೆ, ವಾಂತಿ ಆಗೋದು ಭೇದಿ ಆಗೋದು ಎಲ್ಲದನ್ನೂ ನಿಲ್ಲಿಸುತ್ತೆ. ಅರಿಶಿಣ ಏನ್ ಮಾಡುತ್ತೆ ಅಂತಂದ್ರೆ, ಅರಿಶಿಣದ ತತ್ವ ಪೃಥ್ವಿ ತತ್ವ. ಪೃಥ್ವಿ ಅಂದ್ರೆ ಎಲ್ಲವನ್ನು ಹಿಡಿದಿಟ್ಕೊಳ್ಳುತ್ತೆ. ನಾವು ಭೂಮಿಗೆ ಏನ್ ಬೇಕಾದ್ರೆ ಹಾಕ್ಲಿ ಅದನ್ನು ಹಿಡ್ಕೊಳ್ಳುತ್ತೆ. ಈ ಅರಿಶಿಣ ಕಲ್ಲರಿಗೆ ಎಲ್ಲವನ್ನು ಹಿಡಿದಿಟ್ಕೊಳ್ಳೋ ಗುಣ ಇರುತ್ತೆ. ಯಾಕೆ ವಾಂತಿ ಅಥವಾ ಭೇದಿ ಆಗುತ್ತೆ ಅಂತಂದ್ರೆ, ನಮ್ಮ ದೇಹದಲ್ಲಿ ಆ ಸ್ಟಮಕ್ಕಿಗೆ ಅದನ್ನು ಹಿಡಿದಿಟ್ಕೊಳ್ತಕ್ಕಂಥ ಕೆಪಾಸಿಟಿ ಕಡಿಮೆ ಇರುತ್ತೆ. ಹಾಗಾಗಿ ಅದು ಹೊರಗಡೆ ಬರ್ತಾ ಇರುತ್ತೆ. ನಾವು ಅರಿಶಿಣವನ್ನು ಹಚ್ಚಿದಾಗ, ಇದು ಸಣ್ಣ ಕರಳು ಮತ್ತು ದೊಡ್ಡ ಕರಳಿನ ರಿಫ್ಲೆಕ್ಸ್ ಪಾಯಿಂಟು, ಇಲ್ಲಿಗೆ ನಾವು ಅರಿಶಿಣವನ್ನು ಹಚ್ಚಿದಾಗ ಅದು ಆಹಾರವನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತೆ. ಅವಾಗ ವಾಂತಿ ಅಥವಾ ಭೇದಿ ಆಗೋದು ನಿಲ್ಲುತ್ತೆ. ಇವುಗಳನ್ನ ಉಪಯೋಗಿಸಿ ನೀವು ಪ್ರಯೋಜನವನ್ನು ಪಡೆದುಕೊಳ್ಳಿ. ಹತ್ತಾರು ಜನಕ್ಕೆ ತಿಳಿಸಿ, ಎಲ್ಲರಿಗೂ ಇದರ ಉಪಯೋಗ ಸಿಗುವಂತಾಗಲಿ. ನಮಸ್ಕಾರ.